ಇಲ್ಲಿಯವರೆಗೂ ದುರಿತ ಕರ್ಮವನ್ನು ಒಲ್ಲದಿರು ಪುಣ್ಯವನ್ನೇ ಮಾಡು ಅನ್ನುವಂತಹ ವಿಷಯದ ಮೇಲೆ ಎಲ್ಲ ಪೂಜ್ಯರು ಉಪದೇಶವನ್ನು ಮಾಡಿಕೊಂಡು ಬಂದಿದ್ದಾರೆ. ಇವತ್ತು ವಿಶೇಷ ಅಂತಂದರೆ ಪರಮ ಪೂಜ್ಯರ ಒಂದು ಸಿದ್ಧರತ್ನರಾಗಿರುವ ಮದಗೊಂಡೇಶ್ವರ ಅಪ್ಪಾಜಿಯವರ ಒಂದು ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ. ಅದನ್ನು ನಾವು ಗುರು ಸ್ಮರಣೋತ್ಸವ, ಗುರು ನಮನೋತ್ಸವ ಅನ್ನುವಂತಹ ಒಂದು ಸ್ವರೂಪದೊಳಗ ಒಂದೇ ಒಂದು ದಿನದಲ್ಲಿ ಇಂತಹ ಒಂದು ಅಪರೂಪದ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿ ಎಲ್ಲ ಪರಮ ಪೂಜ್ಯರನ್ನು ಕರೆಸುವುದರ ಜೊತೆಗೆ ತಾವೆಲ್ಲರೂ ಕೂಡ ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಾರಲ್ಲ, ಇದು ನಿಜವಾಗಲೂ ಗುರುವಿನ ಕೃಪೆ ಇಲ್ಲದೆ ಇಲ್ಲಿ ಬಂದು ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಿಜವಾಗಿ ಇವತ್ತು ಈ ಹನುಮಾಪುರದ ಪರಮ ಪೂಜ್ಯರ ಎಲ್ಲ ಸದ್ಭಕ್ತರಿಗೆ ಗುರುಗಳ ಒಂದು ಆಶೀರ್ವಾದ ಅನುಗ್ರಹ ಆಗೈತಿ ಅಂತ ತಿಳ್ಕೊಂಡು ಇಂತಹ ಸುಡು ಬಿಸಿಲಿನೊಳಗೂ ಕೂಡ ನಾವು ಹೇಗೆ ಕೂತ್ಕೊಂಡಿದ್ದೇವೆ ಅಂದ್ರೆ ಹೊರಗಡೆಗೆ ಬಿಸಿಲಿರಬಹುದು, ಆದ್ರೆ ಒಳಗಡೆಗೆ ಗುರುವಿನ ನಮನ, ಗುರುವಿಗೆ ಪ್ರೀತಿ ಭಕ್ತಿಯಿಂದ ನಾವು ಸಮರ್ಪಣಾ ಭಾವದಿಂದ ಕುಳಿತುಕೊಂಡಿರುವುದರಿಂದ ನಮ್ಮ ಹೃದಯದೊಳಗೆ ತಂಪಿದೆ, ತಂಪಿದೆ, ಜ್ಞಾನದ ಕಂಪಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ಕುಳಿತುಕೊಂಡಿದ್ದೇವೆ. ನಿಜವಾಗಲೂ ಕೂಡ ನಾವು ಭಾಗ್ಯವಂತರು. ಇವತ್ತು ವಿಶೇಷವಾಗಿ ಕೆಟ್ಟ ಕರ್ಮಗಳನ್ನು ಮಾಡ್ಲಿಕ್ಕೆ ಹೋಗಬೇಡ್ರಪ್ಪ, ಒಂದಿಷ್ಟು ಪುಣ್ಯದ ಕರ್ಮಗಳನ್ನು ಮಾಡ್ರಿ, ಧರ್ಮದ ಕಾರ್ಯಗಳನ್ನು ಮಾಡ್ರಿ ಅನ್ನುವುದನ್ನು ಶ್ರೀಮನ್ ನಿಜಗುಣರ ಒಂದು ಉಕ್ತಿಯನ್ನು ಆಧಾರವಾಗಿಟ್ಟುಕೊಂಡು ನಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಹೇಳ್ತಿರ್ತೇವೆ, ಗುರುಗಳೇ ನಮಗೆ ಬಹಳ ಕಷ್ಟ ಇದೆ, ಕಷ್ಟ ಬಹಳ ಆಗ್ತಾ ಇದೆ, ತೊಂದರೆ ಬರ್ತಾ ಇದೆ ಅಂತ ಹೇಳ್ತಿರ್ತೇವೆ. ಯಾಕೆ ಕಷ್ಟಗಳು ಬರ್ತವೆ, ತೊಂದರೆಗಳು ಯಾಕೆ ಬರ್ತವೆ ಅಂತಂದರೆ, ನಾವು ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನು ಹರಿಯೇ ಅಂತ ತಿಳ್ಕೊಂಡು ಒಂದು ಕಡೆಗೆ ದಾಸವರೇಣ್ಯರು ಹೇಳಿಕೊಂಡು ಬಂದಿದ್ದಾರೆ. ಇಲ್ಲಿ ನಮಗ ತಿಳಿದೋ ತಿಳಿಯದೆಯೋ ಅನೇಕ ಕರ್ಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಕರ್ಮಗಳಲ್ಲಿ ಒಂದು ಸಕಾಮ ಕರ್ಮ, ನಿಷ್ಕಾಮ ಕರ್ಮ ಒಂದು ಕಡೆಗೆ ಆದರೆ, ಇಲ್ಲಿ ವಿಹಿತ ಕರ್ಮಗಳಿದ್ದಾವೆ, ನಿಷಿದ್ಧ ಕರ್ಮಗಳಿದ್ದಾವೆ, ನಿತ್ಯ ಕರ್ಮಗಳಿದ್ದಾವೆ, ನೈಮಿತ್ತಿಕ ಕರ್ಮಗಳಿದ್ದಾವೆ. ಈ ಎಲ್ಲ ಕರ್ಮಗಳ ಬಂಧನದೊಳಗ ಈ ನಿಷಿದ್ಧ ಕರ್ಮಗಳು ಅಂದರೆ ಇದನ್ನು ಮಾಡಬೇಡ, ಇದನ್ನು ಮಾಡಬೇಡ ಅಂತ ಏನು ಹೇಳಿಕೊಂಡು ಬಂದಾರ, ಅದನ್ನು ನಾವು ಮಾಡ್ಲಿಕ್ಕೆ ಹತ್ತಿದ್ದೇವಲ್ಲ, ಆ ಕರ್ಮದ ಫಲವನ್ನು ನಾವು ಇವತ್ತು ಅನುಭವಿಸ್ಲಕ್ಕತ್ತಿದ್ದೇವೆ. ಹಿಂದೆ ಮಾಡಿದ ಕರ್ಮದ ಪುಣ್ಯವನ್ನು ಇಂದುಂಡುಣಬೇಕು, ಇಂದು ಮಾಡಿದ ಕರ್ಮದ ಪುಣ್ಯವನ್ನು ಮುಂದುಂಡುಣಬೇಕು ಆತ್ಮ ಅಂತ ತಿಳ್ಕೊಂಡು ಏನು ಮಹಾತ್ಮರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇವತ್ತು ನಾವು ಕರ್ಮವನ್ನು ಮಾಡುವುದರಲ್ಲಿ ಬಹಳ ಜಾಗೃತೆಯಿಂದ ಮಾಡಬೇಕು, ಎಚ್ಚರಿಕೆಯಿಂದ ನಾವು ಕರ್ಮಗಳನ್ನು ಮಾಡಬೇಕು. ಕರ್ಮ ಅಂತಂದ್ರೆ ಬರೀ ಕೈಯಿಂದ ಮಾಡುವುದು ಒಂದೇ ಕರ್ಮ ಅಂತಲ್ಲ.
ನಾವು ಕಣ್ಣಿನಿಂದ ನೋಡುವುದು ಕೂಡ ಒಂದು ಕರ್ಮವೇ, ಕಿವಿಯಿಂದ ಕೇಳುವುದು ಕೂಡ ಒಂದು ಕರ್ಮವೇ, ಕೈಯಿಂದ ಕೆಲಸ ಮಾಡುವುದು ಕೂಡ ಒಂದು ಕರ್ಮವೇ, ಒಂದು ಕಾಲು ಮತ್ತೊಂದು ಕಡೆಗೆ ಹೋಗಬೇಕಾದಾಗ ನಡೆಯುವುದು ಕೂಡ ಒಂದು ಕರ್ಮವೇ. ಹಾಗಾದರೆ ಈ ಮನುಷ್ಯನಿಗೆ ಕರ್ಮವನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ಒಂದೇ ಒಂದು ಮಾಡಿದರೆ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಇಲ್ಲ ಅಂತಂದ್ರೆ ಕೆಟ್ಟ ಕರ್ಮಗಳನ್ನು ಮಾಡಬೇಕು. ಅದಕ್ಕೆ ಏನು ಮಾಡ್ತಾರೆ? ಒಂದು ಬಿಡು, ಒಂದು ಮಾಡು. ಏನು ಬಿಡಬೇಕು ಅಂತಂದ್ರೆ ಕೆಟ್ಟ ಕರ್ಮಗಳನ್ನು ಬಿಡಬೇಕು, ಧರ್ಮದ ಕಾರ್ಯಗಳನ್ನು, ಶಿಷ್ಟ ಕರ್ಮಗಳನ್ನು ಏನು ಮಾಡಬೇಕು ಅಂತಂದ್ರೆ ನಾವು ಮಾಡ್ತಾ ಹೋಗಬೇಕು ಅನ್ನುವುದನ್ನು ಇಲ್ಲಿ ಕೇಳ್ತಾ ಇದ್ದಾರೆ. ನಿಜಗುಣರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅದಕ್ಕೆ ಕಬೀರರ ಒಂದು ಮಾತು ನೆನಪಾಗುತ್ತದೆ. ಮಾಡುವುದನ್ನೆಲ್ಲ ಮಾಡಿದ ಮೇಲೆ ಈಗೇತಕ್ಕೆ ಪರಿತಾಪ, ಮಾಡುವುದನ್ನೆಲ್ಲ ಮಾಡಿದ ಮೇಲೆ ಈಗೇತಕ್ಕೆ ಪರಿತಾಪ, ಬೇವಿನ ಮರವನ್ನು ಬೆಳೆಸಿದ ನಿನಗೆ ಮಾವು ದೊರಕುವುದೇ ಕಬೀರ, ಮಾವು ದೊರಕುವುದೇ. ನೋಡ್ರಿ, ಒಬ್ಬ ಮಾವಿನ ಹಣ್ಣು ತಿನ್ನಬೇಕು ಅಂತ ಆಸೆ ಆಯ್ತಂತ ಅವನಿಗೆ. ಅವಾಗ ಮಾವಿನ ಹಣ್ಣು ತಿನ್ನಬೇಕು ಅಂತ ಆಸೆ ಆದಾಗ ಬೇವಿನ ಗಿಡದ ಕೆಳಗೆ ಕುತ್ಕೊಂಡಿದ್ದ, ಬೇವಿನ ಬೀಜ ಕೈಗೆ ಸಿಕ್ತು. ಇದ ಬೇವಿನ ಬೀಜ ತಗೊಂಡು ಹೋಗಿ ಏನು ಮಾಡಿದ? ತೆಗ್ಗ ತೆಗೆದ, ಅದರೊಳಗೆ ಹಾಕಿದ, ಮುಚ್ಚಿದ, ಅದಕ್ಕೆ ನೀರು ಗೊಬ್ಬರ ಹಾಕಿ ಕೆಲವು ದಿನಗಳವರೆಗೆ ಬೆಳೆಸಿದ. ಸಸಿ ಆಯಿತು, ದೊಡ್ಡದಾಯಿತು. ಅದನ್ನು ಬಹಳ ಚೆನ್ನಾಗಿ ಕೇಳ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ, ನನಗೆ ಇದು ಮಾವಿನ ಹಣ್ಣು ಕೊಡ್ತದ, ಮಾವಿನ ಹಣ್ಣು ಕೊಡ್ತದ. ವರ್ಷ ಪೂರ್ತಿ ದುಡಿದ, ಶ್ರಮ ವಹಿಸಿದ, ಅದು ಎಂದಾದರೂ ಮಾವಿನ ಹಣ್ಣು ಕೊಡಲಿಕ್ಕೆ ಸಾಧ್ಯನಾ? ಬೇವಿನ ಬೀಜ ಅದು ಬೇವಿನ ಬೀಜವನ್ನೇ ಕೊಡುತ್ತದೆ. ಹೇಗೋ ನಾವು ಮಾಡಿದ ಸತ್ಕರ್ಮಗಳು, ನಾವು ಮಾಡಿದ ಪುಣ್ಯದ ಕರ್ಮಗಳು ನಮಗೆ ಸುಖವನ್ನು ಕೊಡುತ್ತವೆ ವಿನಃ ಕೆಟ್ಟ ಕರ್ಮಗಳು ನಮಗೆ ಎಂದೂ ಕೂಡ ಸುಖ ಕೊಡೋದಿಲ್ಲ ಅನ್ನುವುದನ್ನು ನಾವು ತಿಳ್ಕೊಳ್ಬೇಕು. ಸ್ವಲ್ಪ ಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಏನಪ್ಪ ಅಂದರೆ ಅದು ಸ್ವಲ್ಪೇ ಆಗಿದ್ರೂ ಸಹಿತ ಧರ್ಮದ ಕಾರ್ಯಗಳನ್ನು ಮಾಡಿದರೆ ನಮಗ ಸುಖ ಆಗುತ್ತದೆ. ಧರ್ಮಾತ್ ಸುಖಂ ಭವತಿ. ಧರ್ಮದಿಂದಲೇ ನಮಗೆ ಸುಖ, ಶಾಂತಿ, ನೆಮ್ಮದಿ ಅನ್ನತಕ್ಕಂಥದ್ದು ನಮಗೆ ಸಿಗುತ್ತದೆ. ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನು ನಾವು ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತದೆ ಅನ್ನುವುದನ್ನು ಯಾವಾಗಲೂ ನಾವು ತಿಳ್ಕೊಳ್ಬೇಕಾಗ್ಯದ. ಈ ಎಲ್ಲ ಕಾರ್ಯಕ್ರಮಗಳು ಇದು ಧರ್ಮ ಕಾರ್ಯಗಳು.
ಕಾರ್ಯಕ್ರಮಗಳು ಯಾವುದಿದು? ಧರ್ಮ ಕಾರ್ಯಕ್ರಮ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳು. ಪ್ರತಿನಿತ್ಯ ಮೊನ್ನೆ ತಾನೇ ಕವಲಗುಡ್ಡದಲ್ಲಿ ಒಂದು ಅದ್ಭುತ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದಾದ ಮೇಲೆ ಇಲ್ಲಿಯೂ ಹನುಮಾಪುರದಲ್ಲಿ ಮಾಡಬೇಕು ಅನ್ನುವಂಥ ಒಂದೇ ಒಂದು ಸಂಕಲ್ಪ. ಇಷ್ಟೆಲ್ಲ ಮಹಾತ್ಮರನ್ನ, ಇಷ್ಟೆಲ್ಲ ಸಜ್ಜನ ಸದ್ಭಕ್ತರನ್ನ ಕರೆಸಿಕೊಂಡು ಮಾಡುವುದರ ಉದ್ದೇಶ ಏನು ಅಂದರೆ, ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡುವುದರಿಂದ 10 ಯಜ್ಞ ಕಾರ್ಯಕ್ರಮಗಳನ್ನು ಮಾಡಿದಷ್ಟು ಪುಣ್ಯ ನಮಗೆ ಸಿಗುತ್ತದೆ. 100 ಯಜ್ಞ ಕರ್ಮಗಳನ್ನು ಮಾಡಿದಷ್ಟು ಪುಣ್ಯ ನಮಗೆ ಸಿಗುತ್ತದೆ. ಮಹಾತ್ಮರ ದರ್ಶನ, ಮಹಾತ್ಮರ ಒಂದು ಆಶೀರ್ವಾದ, ಮಹಾತ್ಮರ ವಾಣಿ ರೂಪ ಆಶೀರ್ವಚನ ನಮಗೆ ಎಲ್ಲರಿಗೂ ಕೂಡ ಸಿಗುತ್ತದೆ. ಪರಿಸರ ಶುದ್ಧಿಯಾಗುತ್ತದೆ. ನಮ್ಮ ಮಕ್ಕಳಿಗೆ, ನಮ್ಮ ಯುವಕರಿಗೆ ಬದುಕನ್ನು ಹೇಗೆ ಕಟ್ಟಿಕೊಳ್ಳಬೇಕು ಅನ್ನುವುದರ ಬಗ್ಗೆ ಒಂದು ದೊಡ್ಡ ಮಾರ್ಗದರ್ಶನ ಸಿಗುತ್ತದೆ. ಈ ವಿಷಯ, ಈ ಜ್ಞಾನ, ಈ ಸಂಸ್ಕೃತಿ ಯಾವುದೇ ವಿಶ್ವವಿದ್ಯಾಲಯದೊಳಗ, ಶಾಲಾ ಕಾಲೇಜುಗಳಲ್ಲಿ ನಮಗೆ ಸಿಗುವುದಿಲ್ಲ. ಇಲ್ಲಿ ನೋಡ್ರಿ, ಹಾಸಿಲ್ಲ, ಕಸ ಹೊಡೆದೈತಿ ಅಂತಲ್ಲ, ಇಲ್ಲಿ ಎಲ್ಲ ಭೇದ ಭಾವವನ್ನು ಮರೆತು ಇಲ್ಲಿ ಕೆಳಗೆ ಕೂತ್ಕೊಂಡು ಸುಡು ಸುಡು ಬಿಸಿಲಿನೊಳಗು ನಾವು ಕೇಳಾಕತ್ತೀವಿ ಅಂದ್ರೆ ನಮ್ಮೊಳಗ ಭಕ್ತಿ ಅದ, ನಮ್ಮೊಳಗ ಶ್ರದ್ಧೆ ಅದ ಅಂತ ತಿಳ್ಕೊಂಡು ನಾವು ಕೂತ್ಕೊಂಡೇವೆ ವಿನಃ ಮತ್ತೊಂದು ಕಡೆಗೆ ಯಾರನ್ನಾರ ಮನೆ ಕರೆಸಿ ಕೆಳಗೆ ಕುಂದ್ರು ಅಂದ್ರೆ ನಾವು ಕೂತ್ಕೊಳ್ಳೋದಿಲ್ಲ ಅಂತ ಹೇಳ್ತೇವೆ. ಬಟ್ಟೆ ಹೊಲಸಾಗುತ್ತದಂತ ಹೇಳ್ತೇವೆ. ಯಾಕೆ ಅಂತಂದ್ರೆ ನಮ್ಮ ಭಾವ ಶುದ್ಧಿಯಾಗಬೇಕಾಗಿದೆ. ಭಾವ ಶುದ್ಧಿಯಾದರೆ ಭಾಗ್ಯಕ್ಕೇನು ಕೊರತೆ ಇರೋದಿಲ್ಲ. ಬಾರದು ಬಪ್ಪದು, ಬಪ್ಪದು ತಪ್ಪದು, ಏನು ಬೇಕೋ ಜೀವನದಲ್ಲಿ ಏನೇನು ಬರಬೇಕೋ ಅದೆಲ್ಲವೂ ಕೂಡ ಬರ್ತಾ ಇರ್ತದೆ. ಆದರೆ ನಾವು ಮಾತ್ರ ಯಾವತ್ತೂ ದುಃಖಗಳಿಗೆ ಅಂಜಲಾರ್ದನೆ, ಕಷ್ಟಗಳಿಗೆ ಅಂಜಲಾರ್ದನೆ ಧರ್ಮದ ಕಾರ್ಯಗಳನ್ನು ಸದಾವಕಾಲ ನಾವು ಮಾಡಿಕೊಂಡು ಹೋದರೆ ಮಾತ್ರ ನಮ್ಮ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ನಮಗೆ ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತದೆ. ಇಲ್ಲ ಅಂತಂದ್ರೆ ಸಾಧ್ಯವಿಲ್ಲ ಪುಣ್ಯಾತ್ಮರೇ. ಅದಕ್ಕೆ ವರಪುಣ್ಯ ಲತೆಯನು ಆವರಿ ಪಂತೆ ಬೆಳೆಪುದೇ ಚಂದ ಮಮ. ಶ್ರೀಮನ್ ನಿಜಗುಂಡ್ರೆ ಹೇಳ್ತಾರೆ, ಒಂದು ಬಳ್ಳಿಯನ್ನು ಬೆಳೆಸಬೇಕಾದ್ರೆ 4 ಕಟ್ಟಿಗೆ ಕಟ್ಟಿ, ಕಟ್ಟಿಗೆಯನ್ನು ಕಟ್ಟಿ ಹಂದ್ರ ಹಾಕಿ ಆ ಬಳ್ಳಿಯನ್ನು ಬೆಳೆಸ್ತೇವೆ. ಹಾಗೆ ಪುಣ್ಯದ ಬಳ್ಳಿಯನ್ನು ನಾವು ಬೆಳೆಸಬೇಕಾಗ್ಯದ. ಕೆಟ್ಟ ಕೆಲಸ ಮಾಡಬೇಕಾದಾಗ, ಕೆಟ್ಟ ಕರ್ಮಗಳನ್ನು ಮಾಡಬೇಕಾದಾಗ ಯಾರು ಪ್ರೋತ್ಸಾಹ ಕೊಡೋದಿಲ್ಲ. ಯಾರೋ ಒಬ್ಬ ಮಾಡುವುದನ್ನು ನೋಡಿದ್ವಿ ಅಂತಂದ್ರೆ ಕೆಟ್ಟ ಕೆಲಸ ಮಾಡುವುದನ್ನು ಸಹಜವಾಗಿ ನಾವು ರೂಢಿ ಮಾಡ್ಕೊಂಡು ಬಿಡ್ತೇವೆ. ಆದರೆ ಒಳ್ಳೆಯದನ್ನು, ಪುಣ್ಯಕರ್ಮಗಳನ್ನು ನಾವು ಮಾಡಬೇಕಾಗಿತ್ತು ಅಂತಂದ್ರೆ ಅತ್ಯಂತ ಪ್ರಯತ್ನಪೂರ್ವಕವಾಗಿ ಮಾಡಿದ್ರೇ ಪುಣ್ಯಕರ್ಮಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ. ಇಲ್ಲ ಅಂತಂದರೆ ಕೆಟ್ಟ ಕರ್ಮಗಳಿಂದ ನಮ್ಮ ಬದುಕು ಕೆಟ್ಟು ಹೋಗ್ತದೆ, ನಮ್ಮ ಭಾವ ಕೆಟ್ಟು ಹೋಗ್ತದೆ, ಇಡೀ ನಮ್ಮ ಸಂಸಾರ ಕೆಟ್ಟು ಹೋಗಿಬಿಡುತ್ತದೆ. ಇವತ್ತು ಹಿರಿಯರಾದವರು ನಮ್ಮ ಮಕ್ಕಳ ಮಧ್ಯದಲ್ಲಿ ಅಥವಾ ನಾವು ಮನೆಯಲ್ಲಿ ವಿಚಾರ ಮಾಡಬೇಕು, ನಾವು ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬಾರದು, ಯಾವ ಚಟವನ್ನು ಮಾಡಬೇಕು, ಯಾವ ಚಟವನ್ನು ಮಾಡಬಾರದು ಅನ್ನುವುದರ ಬಗ್ಗೆ ಹಿರಿಯರಾದವರು, ಪಾಲಕರಾದವರು ಮೊದಲು ನಾವು ಕಲ್ತ್ಕೋಬೇಕಾಗ್ಯದ. ಒಂದು ಕಡೆಗೆ ಯಾರು ಎಲ್ಲೋ ಒಂದು ಕಡೆಗೆ ಹೇಳ್ತಾ ಇದ್ರು, ಏನು ಅಂದರೆ ಇವತ್ತಿನ ಸಮಾಜ ಕೆಟ್ಟದ, ಇವತ್ತಿನ ಮಕ್ಕಳು ಕೆಟ್ಟಾರು, ಇವತ್ತಿನ ಸಂಸ್ಕೃತಿ ಕೆಟ್ಟದ ಅಂತ ತಿಳ್ಕೊಂಡು ನಾವು ಮಕ್ಕಳ ಮೇಲೆ ಅಥವಾ ಟೀಚರ್ ಮೇಲೆ, ಶಿಕ್ಷಕರ ಮೇಲೆ, ಶಾಲೆಗಳ ಮೇಲೆ ನಾವು ಆರೋಪವನ್ನು ಮಾಡ್ತಿರ್ತೇವೆ. ಆದರೆ ಎಷ್ಟು ಜನ ಪಾಲಕರಾದವರು, ಎಷ್ಟು ಜನ ತಂದೆ ತಾಯಿಗಳಾದವರು ನಿಮ್ಮ ಮಕ್ಕಳ ಬದುಕಿನ ಬಗ್ಗೆ, ನಿಮ್ಮ ಮಕ್ಕಳ ಆಗು ಹೋಗುಗಳ ಬಗ್ಗೆ ನಾವು ಗಮನ ಕೊಡ್ತಾ ಇದ್ದೇವೆ? ಮಕ್ಕಳು ಇವತ್ತು ಹೇಳಿದ್ರಲ್ಲ ಅಮ್ಮವರು, ದಾರು ಇರಬಹುದು, ಗುಟ್ಕಾ ಇರಬಹುದು, ಇನ್ನಿತರ ಕಳ್ಳತನ, ಸುಳ್ಳುತನ, ಇದೆಲ್ಲವುಗಳನ್ನು ದುಷ್ಟ ಪ್ರವೃತ್ತಿಯನ್ನು ಮಕ್ಕಳಲ್ಲಿ ನಾವು ಬೆಳೆಸಿದ್ವಿ ಅಂದ್ರೆ ಅದನ್ನು ನೋಡಿಯೂ ಕೂಡ ಕಣ್ಣು ಮುಚ್ಕೊಂಡು ಕಿವಿ ಮುಚ್ಕೊಂಡು ನಾವು ಹಾಗೆ ಕೂತ್ಕೊಂಡು ಬಂದ್ರೆ ಒಂದು ದಿನ ನಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾರ. ಹಂಗ ಹಾಕೋದಿಲ್ಲ, ಒದ್ದು ಹೊರಗೆ ಹಾಕ್ತಾರ. ನಮ್ಮ ಮಾತು ಯಾವತ್ತೂ ಅವರು ಕೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ನಾವು ಬೆಳೆಸಿದ್ದು, ನಾವು ಹೆಂಗೆ ಬೆಳೆಸ್ತೇವೆ ಹಾಗೆ ನಮ್ಮ ಮಕ್ಕಳು ಬೆಳೀತಾರೆ. ಹಾಗಾಗಿ ನಮ್ಮ ಮಕ್ಕಳನ್ನು ಸುಸಂಸ್ಕೃತರನ್ನಾಗಿ ಮಾಡಬೇಕು, ವಿದ್ಯಾವಂತರನ್ನಾಗಿ ಮಾಡಬೇಕು. ಅಷ್ಟೇ ಅಲ್ಲ, ಗುರು ಹಿರಿಯರು ಮಹಾತ್ಮರು ಬಂದಾಗ ಅವರನ್ನು ಗೌರವಿಸುವಂತಹ ಒಂದು ಸಂಸ್ಕೃತಿ ಸಂಪ್ರದಾಯವನ್ನು ನಮ್ಮ ಮಕ್ಕಳಿಗೆ ನಾವು ಕಲಿಸಿಕೊಡಲಾರ್ದನೆ ಇನ್ನು ಯಾರು ಕಲಿಸಿಕೊಡ್ಬೇಕು? ಬೇರೆದವರು ಬಂದು ನಮಗೆ ಕಲಿಸಿಕೊಡ್ಬೇಕಾಗತ್ತೇನು? ಇಲ್ವಲ್ಲ. ನಮ್ಮ ಮಕ್ಕಳ ಬಗ್ಗೆ ಎಷ್ಟು ಮೋಹ ಇದೆ, ಮಮಕಾರ ಇದೆ, ಪರವಾಗಿಲ್ಲ ಇರಲಿ, ಆದರೆ ತಪ್ಪು ಮಾಡಿದಾಗ ಒಂದು ಏಟು ಹೊಡೆದು ಸರಿದಾರಿಗೆ ನಾವು ತಗೊಂಡು ಬಂದ್ವಿ ಅಂತಂದ್ರೆ ಆ ಮಕ್ಕಳ ಮುಂದೊಬ್ಬ ಬಹಳ ದೊಡ್ಡ ಸಾಧಕರಾಗುತ್ತಾರೆ. ಇಡೀ ಜಗತ್ತು ಮೆಚ್ಚುವಂತಹ ಮಕ್ಕಳು ನಮಗೆ ಸಿಗುತ್ತಾರೆ ಅನ್ನುವುದನ್ನು ಯಾವತ್ತೂ ಕೂಡ ಮರಿಬಾರದು. ಈಗ ನಾವು ತಿದ್ದಲಿಲ್ಲ, ಈಗ ನಾವು ತೀಡಲಿಲ್ಲ ಅಂತಂದ್ರೆ ಒಬ್ಬ ಶಿಲ್ಪಿಯಾದವನು ಮೂರ್ತಿಯನ್ನು ಕೆತ್ತುತ್ತಾನೆ, ಅವನಿಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಡೌಟ್ ಬರ್ತದೆ, ಇದು ಹಿಂಗಾಗಬೇಕು, ಇದು ಹಿಂಗಾಗಬೇಕು ಅಂತ ಅನಿಸ್ತಿರ್ತದೋ ಅವಾಗೆಲ್ಲ ಅದನ್ನು ತೀಡ್ತಾನೆ ತೀಡ್ತಾನೆ ತೀಡ್ತಾನೆ, ಅದೊಂದು ಸುಂದರವಾದ ಮೂರ್ತಿಯಾಗುತ್ತದೆ, ಎಲ್ಲರಿಂದಲೂ ನಮಸ್ಕಾರವನ್ನು ಮಾಡಿಸಿಕೊಳ್ಳುತ್ತದೆ. ಒಂದು ಚಿತ್ರವನ್ನು ಬಿಡಿಸ್ಲಿಕ್ಕೆ ಹತ್ತಿದ್ದೇವೆ, ಎಲ್ಲೋ ಒಂದು ಕಡೆಗೆ ಚಿತ್ರ ಏರುಪೇರಾಗ್ಯದ, ಮತ್ತೆ ಅದನ್ನು ಅಳಿಸಿ ಮತ್ತೆ ಸರಿ ಮಾಡ್ತೇವೆ. ಒಂದು ಚಿತ್ರ ಚೆನ್ನಾಗಿರಬೇಕು ಅಂತಂದರೆ ನಾವು ಸಾಕಷ್ಟು ಪರಿಶ್ರಮ ಪಡ್ತೇವೆ. ಒಂದು ಫೋಟೋ ತಕ್ಕೊಳ್ಬೇಕಾಗಿತ್ತು ಅಂತಂದರೆ ಸಾಕಷ್ಟು ರೀತಿಯಲ್ಲಿ ತಯಾರಾಗಿ ಬರ್ತೇವೆ ನಾವೆಲ್ಲ. ಒಂದು ಕ್ಷಣ ಕ್ಲಿಕ್ ಅಂತ ಮಾಡಲಿಕ್ಕೆ, ಒಂದು ಫೋಟೋ ತೆಗಿಲಿಕ್ಕೆ ಎಷ್ಟೊಂದು ಸಿದ್ಧರಾಗಿ ಬರ್ತೇವೆ. ಯಾಕೆ? ನಮ್ಮ ಫೋಟೋ ಚೆನ್ನಾಗಿರಬೇಕು ಅಲ್ರಿ. ನಮ್ಮ ಫೋಟೋ ಚೆನ್ನಾಗಿರಬೇಕು ಅಂತ ಬಯಸುವಂತಹ ನಾವುಗಳು ನಮ್ಮ ಬದುಕು ಚೆನ್ನಾಗಿರಬೇಕು ಅಂತ ಯಾಕೆ ಬಯಸಬಾರದು?
ನಮ್ಮ ಬದುಕು ಸುಂದರವಾಗಬೇಕು, ನಮ್ಮ ಬದುಕು ಸುಖವಾಗಿ, ಸಂತೋಷವಾಗಿ, ಶಾಂತಿಯಿಂದ, ನೆಮ್ಮದಿಯಿಂದ ಕೂಡಿರಬೇಕಾಗಿತ್ತು ಅಂದ್ರೆ ಪುಣ್ಯ ಇದ್ದರೆ ಮಾತ್ರ ನಮಗ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತದೆ. ಪುಣ್ಯದ ಕೊರತೆ ಇತ್ತು ಅಂತಂದ್ರೆ ಏನೂ ಸಿಗೋದಿಲ್ಲ ನಮಗ. ಇವತ್ತು ಒಳ್ಳೆಯ ತಂದೆ ತಾಯಿಗಳು ಸಿಗಬೇಕಾಗಿತ್ತು ಅಂದ್ರೆ ಪುಣ್ಯ ಇರಬೇಕು. ಒಳ್ಳೆಯ ಗುರುಗಳು ಸಿಗಬೇಕಾಗಿತ್ತು ಅಂದ್ರೆ ಪುಣ್ಯ ಇರಬೇಕು. ಒಳ್ಳೆಯ ಮಕ್ಕಳು ಹುಟ್ಟಬೇಕಾಗಿತ್ತಂದ್ರೂ ಕೂಡ ಪುಣ್ಯ ಇರಬೇಕು. ಒಳ್ಳೆಯ ಹೆಂಡತಿ ಅಥವಾ ಒಳ್ಳೆಯ ಗಂಡ ಸಿಗಬೇಕಾಗಿತ್ತಂದ್ರೂ ಸಹಿತ ಪುಣ್ಯ ಇದ್ರೆ ಮಾತ್ರ ಸಿಗ್ತಾರೆ. ಇಲ್ಲ ಅಂತಂದ್ರೆ ಹೇಳ್ತೀರಿ, ಏನ್ರಿ ಕಟ್ಕೊಂಡು ಇಷ್ಟು ವರ್ಷ ಆತು, ಎಲ್ಲಿಂದ ಯಾವ ಜನ್ಮದಿಂದ ಗಂಟು ಬಿದ್ದಿತ್ತೋ ಏನೋ, ಗಂಟು ಬಿದ್ದೈತೆ ಹಣೆ ಬರಕ್ಕ ಅಂತ ಹೇಳ್ತೇವೆ. ಒಂದೇನು ಸುಖ ಕಾಣಲಿಲ್ಲ ಅಂತ ಹೇಳ್ತೇವೆ. ಕಾರಣ ಏನು ಅಂತಂದ್ರೆ ಪುಣ್ಯದ ಕೊರತೆ. ಇವತ್ತು ಆಕ್ಸಿಡೆಂಟ್ ಆಗ್ತಿರ್ತದ, ನೀವು ಹೇಳ್ತೀರಿ ಆಕ್ಸಿಡೆಂಟ್ ಆಯ್ತ್ರಿ, ನಾವು ಅದ್ರಾಗ ಇದ್ವಿ, ನಮ್ಮ ಜೊತೆಗಿದ್ದವರ ತೀರ್ಕೊಂಡ್ರಿ, ಸತ್ರು, ನಾ ಏನೋ ದೇವ್ರ ಪುಣ್ಯದಿಂದ ಉಳ್ಕೊಂಡು ಬಂದೆ, ಬದುಕಿ ಬಂದೆ ಅಂತ ಹೇಳ್ತೇವೆ. ನೋಡ್ರಿ, ಬಂಧುಗಳಾದವರು ಅಥವಾ ನನ್ನವರು ನನ್ನವರು ತನ್ನವರು ಅನ್ನುವವರು ಒಂದಿಲ್ಲ ಒಂದು ದಿನ ನಮ್ಮನ್ನು ಕೈ ಬಿಟ್ಟು ಹೊಕ್ಕಾರ. ನೆನಪಿಟ್ಟುಕೊಡ್ರಿ, ಕೊನೆ ಮಾತು. ಯಾರ್ಯಾರು ನನ್ನವರು ನನ್ನವರು ಅಂತ ಅನ್ಕೊಂಡಿದ್ದೇವೋ ಅವರೆಲ್ಲರೂ ಒಂದು ದಿನ ನಮ್ಮನ್ನು ಕೈ ಬಿಟ್ಟು ಹೋಗಬಹುದು, ನಮಗ ಮೋಸ ಮಾಡಬಹುದು, ನಮ್ಮ ಪಾಲಿನ ಆಸ್ತಿಯನ್ನ ಕದ್ಕೊಂಡು ಹೋಗಬಹುದು. ಆದರೆ ನಾವು ಮಾಡಿದ ಪುಣ್ಯ ಯಾವತ್ತಿಗೂ ನಮ್ಮ ಬೆನ್ನ ಹಿಂದೆ ಇರುತ್ತದೆ. ಹಾಗಾಗಿ ಎಲ್ಲ ಮಹಾತ್ಮರು ಹೇಳಾಕತ್ತಾರ, ಏನು ಹೇಳಾಕತ್ತಾರ ಅಂದ್ರೆ, ಪುಣ್ಯ ಮಾಡ್ರಿಪ್ಪ, ಕೆಟ್ಟದ್ದನ್ನು ಮಾಡಕ್ ಹೋಗಬೇಡ್ರಿ. ಕೆಟ್ಟದ್ದನ್ನು ಮಾಡು ಅಂತ ಯಾರೂ ಹೇಳೋದಿಲ್ಲ, ಕೆಟ್ಟದ್ದನ್ನು ಮಾಡ್ರಿ ಅಂತ ಎಲ್ಲಿ ಶಾಲೆ ಕಾಲೇಜುಗಳಿಲ್ಲ. ಆದ್ರೆ ಜಗತ್ತಿನೊಳಗೆ ಏನು ತುಂಬಿಕೊಂಡದಂದ್ರೆ ಅದ ತುಂಬಿಕೊಂಡದ, ಅದ ತುಂಬಿಕೊಂಡದ. ಕಾರಣ ಏನು ಅಂದ್ರೆ ಕೆಟ್ಟದ್ದು ಬಹಳ ಬೇಗ ಹಬ್ಬುತ್ತದ. ನೀವು ಹೊಲದಾಗ ಬೆಳಿ ಬೀಜ ಬಿತ್ತಿ ಬರ್ರಿ, ಬಿತ್ತಿ ಒಂದು 8 ದಿನ ಆದ ಮೇಲೆ ಮಳೆ ಆಯ್ತು ಆಗುತ್ತದ, ಮತ್ತೊಂದು 8 ದಿನ ಆದ ಮೇಲೆ ಹೋಗಿ ನೋಡಿಕೊಂಡು ಬರ್ರಿ, ಈ ಬೆಳೆಕ್ಕಿಂತ ಕಸನ ಹೆಚ್ಚಿಗೆ ಬೆಳೆದಿರ್ತದ. ನೀವು ಬೆಳೆ ಬೀಜ ಬಿತ್ತಿ ಬಂದಿರ್ತಾರೋ ಏನೋ ಕಸದ ಬೀಜ ಬಿತ್ತಿ ಬಂದಿರ್ತಾರೋ? ಬೆಳೆ ಬೀಜನೇ ಬಿತ್ತಿ ಬಂದಿರ್ತೇವೆ ಖರೆ, ಆದ್ರೆ ಬೆಳೆಕ್ಕಿಂತ ಹೆಚ್ಚು ಕಸನ ಬೆಳೆದಿರ್ತದ. ಹಂಗ ನಮ್ಮ ಬದುಕಿನೊಳಗ, ನಮ್ಮ ಬುದ್ಧಿ ಭಾವದೊಳಗ, ನಮ್ಮ ಅಂತಃಕರಣದೊಳಗ, ನಮ್ಮ ದೃಷ್ಟಿಯೊಳಗ, ನಮ್ಮ ಕಿವಿಯೊಳಗ ಅನೇಕ ರೀತಿಯ ವಿಷಬೀಜಗಳು, ವಿಷಮಯ ಬೀಜಗಳು ನಮ್ಮೊಳಗ ಬೀಳ್ತವೆ. ಇಂತಹ ಸತ್ಸಂಗದಲ್ಲಿ ಭಾಗವಹಿಸುವುದರ ಮೂಲಕವಾಗಿ ನಮ್ಮನ್ನು ನಾವು ಶುದ್ಧೀಕರಣ ಮಾಡಿಕೊಳ್ಳಬೇಕು. Purification is spirituality. Spirituality ಅಂದ್ರೆ ಬೇರೆ ಏನೂ ಅಲ್ಲ. ಆಧ್ಯಾತ್ಮ ಅಂದ್ರೆ ಬರೀ ವೇಷಭೂಷಣದೊಳಗೆ ಆಧ್ಯಾತ್ಮ ಇಲ್ಲ.
ಆಧ್ಯಾತ್ಮ ಅಂದ್ರೆ ಬರೇ ಸಾಧು ಸನ್ಯಾಸಿಗಳಿಗಲ್ಲ, ಅದು ಪ್ರತಿಯೊಬ್ಬ ಜೀವರಾಶಿಗೂ ಪ್ರತಿಯೊಬ್ಬ ಮಾನವನಿಗೂ ಆಧ್ಯಾತ್ಮಿಕ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯತೆ ಇದೆ. ಅದು ಹೇಗೆ ಅಂತಂದ್ರೆ ಪ್ಯೂರಿಫಿಕೇಶನ್, ಪರಿಶುದ್ಧತೆ. ನಾವು ನೀರನ್ನು ಶುದ್ಧ ಮಾಡಿ ಕುಡಿತೇವೆ, ತರಕಾರಿ ತಗೊಂಡು ಬಂದು ಶುದ್ಧ ಮಾಡಿ ತೊಳೆದು ತರಕಾರಿ ಮಾಡಿ ಊಟ ಮಾಡಿಕೊಳ್ತೇವೆ. ಅಂದರೆ ಮನುಷ್ಯನಿಗೆ ಶುದ್ಧವಾದ ಗಾಳಿನೇ ಬೇಕು, ಶುದ್ಧವಾದ ನೀರೇ ಬೇಕು, ಶುದ್ಧವಾದ ಆಹಾರನೇ ಬೇಕು. ಹಾಗಾದರೆ ತಾನು ಶುದ್ಧವಾಗಿರೋದು ಬೇಡವಾ? ತನಗೆ ಎಲ್ಲವೂ ಶುದ್ಧನೇ ಬೇಕು. ಕ್ವಾಲಿಟಿ ನೋಡ್ತಾನೆ, ಕ್ವಾಲಿಟಿ ಉತ್ತಮವಾಗಿರುವುದು ಯಾವುದದ ಅದನ್ನು ಕೊಡ್ರಿ. ಮಾರ್ಕೆಟಿಗೆ ಹೋಗಿ ಚಲೋ ಇದ್ದದ್ದು ಕೊಡ್ರಿ ಅಂತ ಕೇಳ್ತಿರೋ, ಏನು ಕೆಟ್ಟ ಇದ್ದದ್ದು ಕೊಡ್ರಿ ಅಂತ ಕೇಳ್ತೇವೆ? ಚಲೋ ಇದ್ದದ್ದು 2 ರೂಪಾಯಿ ಹೆಚ್ಚಿಗೆ ಹೋಗ್ಲಿಕ್ಕರೆ ನಮಗೆ ಚಲೋದು ಕೊಡ್ರಿ ಅಂತ ಹೆಂಗೆ ಕೇಳ್ತಿರಲ್ಲ, ಹಂಗೆ ಭಗವಂತ ಏನು ಕೇಳ್ತಾನಂದ್ರೆ ನಿನ್ನ ಮನೆ, ನಿನ್ನ ಆಸ್ತಿ, ನಿನ್ನ ಅಂತಸ್ತು, ನಿನ್ನ ಅಧಿಕಾರ ಇದು ಯಾವುದನ್ನು ನೋಡೋದಿಲ್ಲಪ್ಪ, ನಿನ್ನ ಹೃದಯ ಹೆಂಗೈತಿ ಅಂತ ನೋಡ್ತಾನೆ. ನಿನ್ನ ಹೃದಯ ಚಲೋ ಇತ್ತು ಅಂತಂದ್ರೆ ಆತ ನಿನ್ನನ್ನು ಕರವಿಡಿದೆತ್ತಿಕೊಂಬ, ನಿನ್ನ ಕೈ ಹಿಡಿದು ಎತ್ಕೊಂಡು ಬಿಡ್ತಾನಂತ, ತನ್ನ ಕಡೆಗೆ ಕರ್ಕೊಂತಾನ. ಒಂದು ಇಲ್ಲ, ನಿನ್ನ ಹೃದಯದೊಳಗೆ ಬಂದು ಪರಮಾತ್ಮ ವಾಸ ಮಾಡ್ತಾನೆ. ಹಾಗಾಗಿ ಈ ಹನುಮಾಪುರ ಗ್ರಾಮ ಇದು ಅತ್ಯಂತ ಪುಣ್ಯಮಯವಾಗಿರತಕ್ಕಂತಹ ಗ್ರಾಮ. ಒಬ್ಬ ಪುಣ್ಯ ಪುರುಷರನ್ನ ಈ ಜಗತ್ತಿಗೆ ಕೊಟ್ಟಂತಹ ಒಂದು ಪವಿತ್ರ ಸ್ಥಾನ ಯಾವುದು ಅಂದರೆ ಅದು ಹನುಮಾಪುರ ಗ್ರಾಮ. ಇವತ್ತು ಅಮರೇಶ್ವರ ಮಹಾರಾಜರ ಬಗ್ಗೆ ನಾನು ಹೆಚ್ಚು ವರ್ಣನೆ ಮಾಡುವುದಿಲ್ಲ, ಅವರನ್ನು ಶಬ್ದಗಳಿಂದ ವರ್ಣನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಎಷ್ಟು ಸರಳ, ಸದುವಿನಯತೆಯಿಂದ, ಸದುವಿಧೇಯತೆಯಿಂದ ಏನು ಮಾಡ್ತಾ ಇದ್ದಾರೆ ಅಂದರೆ ಜಗತ್ ಕಲ್ಯಾಣಕ್ಕಾಗಿ ಪ್ರತಿ ಕ್ಷಣವನ್ನು ಸಮಾಜದ ಕಲ್ಯಾಣಕ್ಕಾಗಿ, ವಿಶ್ವ ಕಲ್ಯಾಣಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿದ್ದಾರೆ. ಬಹುಶಃ ಇವತ್ತು ಅನೇಕ ಕಾರ್ಯಕ್ರಮಗಳು ಅವರಿಗೆ ಇದ್ದಿರಬಹುದು, ಆದರೆ ಹನುಮಾಪುರದಲ್ಲಿ ಎಲ್ಲ ಭಕ್ತರು ಕೂಡಿಕೊಂಡು ಒಂದು ಸಂಕಲ್ಪ, ಅಲ್ಲೇನೋ ಅಷ್ಟು ದಿನ ಕೌಲುಗುಡ್ಡದಲ್ಲಿ ಕಾರ್ಯಕ್ರಮ ಮಾಡಿರಿ, ಪ್ರತಿ ವರ್ಷ ಇಲ್ಲಿ ಹನುಮಾಪುರದಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ವರ್ಷ ಮಾಡಲಿಲ್ಲ ಅಂತಂದ್ರೆ, ಗುರು ಸ್ಮರಣೋತ್ಸವ ಮಾಡಲಿಲ್ಲ ಅಂದ್ರೆ ಮುಂದಿನ ಪೀಳಿಗೆಗೆ, ಮುಂದಿನ ವರ್ಷ ಅಲ್ಲ, ಮುಂದಿನ ಪೀಳಿಗೆಗಳು ಏನದಾವಲ್ಲ ಸಣ್ಣ ಪುಣ್ಣ ಇವುಗಳಿಗೆ ಅವಕಾಶ ವಂಚಿತರನ್ನಾಗಿ ಮಾಡಿದಂಗೆ ಆಗುತ್ತದೆ. ಹಾಗಾಗಿ ಎಲ್ಲ ಮಕ್ಕಳಿಗೆ, ಎಲ್ಲ ಯುವಕರಿಗೆ ಇದೊಂದು ನಿರಂತರವಾಗಿರುವಂತಹ ಪ್ರಕ್ರಿಯೆ. ಗುರುಸ್ಮರಣ ಬರೀ ವರ್ಷಕ್ಕೊಂದು ಸಾರಿ ಅಲ್ಲಪ್ಪ, ಇದು ನಿತ್ಯ ಉತ್ಸವ ಆಗಬೇಕು ಅನ್ನೋ ಕಾರಣಕ್ಕಾಗಿ ತಾವೆಲ್ಲರೂ ಸಂಕಲ್ಪ ಮಾಡಿದಾಗ ಪರಮ ಪೂಜ್ಯರು ಆದಷ್ಟು ನಮಗ ಮಾತಾಜಿಯವರಿಗೆ, ನದಿಂಗಳಗಾವದ ಪೂಜ್ಯರಿಗೆ, ಎಲ್ಲ ಪೂಜ್ಯರಿಗೆ ಫೋನ್ ಮಾಡಿದಾಗ ಬಹುಶಃ ಅಮರೇಶ್ವರ ಮಹಾರಾಜರ ಒಂದು ವ್ಯಕ್ತಿತ್ವ ಎಂತಹದದ ಅಂತಂದರೆ, ಬರೀ ಒಂದು ಫೋನ್ ಮಾಡಿದರೆ 10 ಜನ ಸ್ವಾಮಿಗಳಲ್ಲ, 100 ಜನ ಅಲ್ಲ, 1000 ಜನ ಸ್ವಾಮಿಗಳು ಇಲ್ಲಿ ಬಂದು ನಿಂತ್ಕೊಳ್ತಾರೆ.
ಅಂತಹ ಒಂದು ಶಕ್ತಿ ಮತ್ತು ಎಲ್ಲ ಮಹಾತ್ಮರ ಆಶೀರ್ವಾದವನ್ನು ಪಡೆದುಕೊಂಡಂಥವರು ಅಥವಾ ಎಲ್ಲ ಮಹಾತ್ಮರಿಗೆ ಬೇಕಾಗಿರುವಂಥವರು ಯಾರು ಅಂತಂದರೆ ನಮ್ಮ ಅಮರೇಶ್ವರ ಮಹಾರಾಜರು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಏನು ಹುಟ್ಟಿರತಕ್ಕಂಥ ಹೆತ್ತ ತಾಯಿ ಮತ್ತು ಹುಟ್ಟಿರತಕ್ಕಂತಹ ಜನ್ಮಭೂಮಿ ಅದು ಸ್ವರ್ಗಕ್ಕಿಂತಲೂ ಮಿಗಿಲು ಅನ್ನುವುದನ್ನು ಇವತ್ತು ಎಲ್ಲ ಗ್ರಾಮದ ಜನರು ತಾವೆಲ್ಲರೂ ಕೂಡಿಕೊಂಡು ಬರೀ ಒಬ್ಬ ಮನೆಯ ಮಗನಾಗಿ ಅವರನ್ನು ನೋಡಲಾರ್ದನೆ ನಮ್ಮ ಸಮಾಜದ ಮಗ, ನಮ್ಮ ಈ ವಿಶ್ವದ ಮಗ ಅಂತ ತಿಳ್ಕೊಂಡು ಅವರನ್ನು ಗುರುತಿಸಿ ಎಲ್ಲರೂ ಅವರ ಜೊತೆಗೆ ಪ್ರೀತಿ ಭಕ್ತಿ ಭಾವದಿಂದ ಶ್ರದ್ಧೆಯಿಂದ ಅವರ ಜೊತೆಗೆ ನಾವು ನಡೆದುಕೊಂಡು ಅವರಿಂದ ಜ್ಞಾನವನ್ನು, ಅವರಿಂದ ಮಾರ್ಗದರ್ಶನವನ್ನು, ಅವರಿಂದ ಆಶೀರ್ವಾದವನ್ನು ಪಡೆದುಕೊಂಡು ನಾವೆಲ್ಲರೂ ಕೂಡ ಧನ್ಯರಾಗಬೇಕಾಗದ. ಅಮರೇಶ್ವರ ಮಹಾರಾಜರು ತಮ್ಮ ಗುರುಗಳಾಗಿರತಕ್ಕಂತಹ ಸಿದ್ಧರತ್ನರಾಗಿರುವ ಆ ಮದಗೊಂಡೇಶ್ವರ ಮಹಾರಾಜರ ಮೇಲೆ ಎಷ್ಟೊಂದು ಭಕ್ತಿ ಭಾವವನ್ನು ಅವರು ಇಟ್ಕೊಂಡಿದ್ದಾರೆ ಅಂದ್ರೆ ಗುರುವಿಗಾಗಿ ಪ್ರಾಣವನ್ನು ಕೊಡ್ಲಿಕ್ಕೆ ಅವರು ಸದಾ ಸಿದ್ಧರಾಗಿದ್ದಾರೆ. ಅಂತಹ ಗುರುಗಳನ್ನು ಪಡೆದಂತಹ ಅಮರೇಶ್ವರ ಮಹಾರಾಜರ ಜೀವನ ಧನ್ಯ. ಅಮರೇಶ್ವರ ಮಹಾರಾಜರಂತಹ ಶಿಷ್ಯರನ್ನು ಪಡೆದುಕೊಂಡಿರತಕ್ಕಂತಹ ಸಿದ್ಧರತ್ನ ಮದಗೊಂಡೇಶ್ವರ ಅಪ್ಪುಗಳವರ ಒಂದು ಜೀವನ ಧನ್ಯ ಅಂತ ನನಗೆ ಈ ಸಮಯದೊಳಗೆ ಅನಿಸ್ತದೆ. ಗುರುಗಳು ಶಿಷ್ಯರು ಹೇಗೆ ನಾವು ಸ್ವಾಮಿ ವಿವೇಕಾನಂದರು ಮತ್ತು ಪರಮಹಂಸರನ್ನ ನಾವು ನೆನೆಸ್ತೇವೋ, ಪರಮಹಂಸರಿಂದ ವಿವೇಕಾನಂದರು, ವಿವೇಕಾನಂದರಿಂದ ಪರಮಹಂಸರ ಕೀರ್ತಿ ಇಡೀ ವಿಶ್ವಕ್ಕೆ ಹೇಗೆ ಹರಡಿತೋ ಹಾಗೆ ಮದಗೊಂಡೇಶ್ವರ ಅಪ್ಪಾಜಿಯವರಿಂದ ಅಮರೇಶ್ವರ ಮಹಾರಾಜರಂಥ ಒಂದು ರತ್ನ ಇಡೀ ಜಗತ್ತಿಗೆ ಅದರ ಬೆಳಕ ಬೀರ್ಲಿಕ್ಕತ್ತು. ಅಮರೇಶ್ವರ ಮಹಾರಾಜರಿಂದಲೇ ಮದಗೊಂಡೇಶ್ವರ ಮಹಾರಾಜರು ಸಿದ್ಧರತ್ನರಾಗಿ, ಸಿದ್ಧಿ ಪುರುಷರಾಗಿ, ಬೇಡಿದವರಿಗೆ ಬೇಡಿದ್ದನ್ನು ಕೊಡುವಂತಹ ಕಾಮಧೇನು ಕಲ್ಪವೃಕ್ಷವಾಗಿ, ಪವಾಡ ಪುರುಷರಾಗಿ ನಾವು ಕಾಣಲಿಕ್ಕೆ ಕಾರಣ ಏನು ಅಂದರೆ ಅಲ್ಲಿ ಭಕ್ತಿ ಭಾವ ಸಿದ್ಧಗೊಳ್ಳುತ್ತದೆ, ಸಿದ್ಧಗೊಳ್ಳುತ್ತದೆ. ಅಮರೇಶ್ವರ ಮಹಾರಾಜರನ್ನು ಕಡಿಮೆ ಇಲ್ಲ, ಅವರು ಕೂಡ ಸಿದ್ಧಿ ಪುರುಷರು, ಸಿದ್ಧಿ ಪುರುಷರು. ಅವರು ಹಾಡ್ಲಿಕ್ಕೆ ಹತ್ತಿದ್ರೆ ಅದ್ಭುತವಾಗಿ ಅಲ್ಲೇ ನಿಂತುಕೊಂಡು ಸಾಹಿತ್ಯವನ್ನು ಬರೆದು ಆ ಸಮಯಕ್ಕೆ ಸಂದರ್ಭಕ್ಕನುಸಾರವಾಗಿ ಡೊಳ್ಳಿನ ಪದಗಳನ್ನು ಹಾಡ್ತಾರೆ. ಒಳ್ಳೆಯ ರೀತಿಯ ಉಪನ್ಯಾಸ ಪ್ರವಚನಗಳನ್ನು ಮಾಡುವುದಷ್ಟೇ ಅಲ್ಲ, ಬೇಡಿದವರಿಗೆ ಬೇಡಿದ್ದನ್ನು ಕೊಡುವಂತಹ ಒಂದು ಕಾಮಧೇನು ಕಲ್ಪವೃಕ್ಷ ಶಕ್ತಿ ಅಮರೇಶ್ವರ ಮಹಾರಾಜರಲ್ಲಿ ಅದ. ಹಾಗಾಗಿ ಅಂತಹ ಪುಣ್ಯ ಪುರುಷರ ಮಾರ್ಗದರ್ಶನದಲ್ಲಿ ನಮ್ಮ ನಿಮ್ಮೆಲ್ಲರ ಬದುಕು ಹಸನಾಗಲಿ. ದುಷ್ಟ ಪ್ರವೃತ್ತಿಯನ್ನು ಬಿಟ್ಟು ದುಷ್ಟದ ಕಡೆಗೆ ಕಿವಿ ಕೊಡೋದು ಬೇಡ, ಆ ಕಣ್ಣು ಕೊಡೋದು ಬೇಡ, ನಾಲಿಗೆಯನ್ನು ಕೊಡೋದು ಬೇಡ, ಅದನ್ನು ಒಳ್ಳೆಯದಕ್ಕೆ ನಾವು ವಿನಿಯೋಗವನ್ನು ಮೀಸಲಾಗಿ ಇಡೋಣ ಅನ್ನುವಂತಹ ಮಾತನ್ನು ಹೇಳ್ತಾ, ಸಮಯ ಬಹಳ ಆಗಿರೋದ್ರಿಂದ ಹೆಚ್ಚು ಸಮಯವನ್ನು ನಾನು ತೆಗೆದುಕೊಳ್ಳಲಾರ್ದನೆ ಇಲ್ಲಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪರಮ ಪೂಜ್ಯ ಅಮರೇಶ್ವರ ಮಹಾರಾಜರಿಗೂ ಎಲ್ಲ ಪರಮ ಪೂಜ್ಯರಿಗೂ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಅನಂತ ಅನಂತ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಸರ್ವರಿಗೂ ಶರಣು.